Siddaramaiahನು ಲೂಟಿ ಹೊಡಿಬೇಕು, DKನೂ ಲೂಟಿ ಹೊಡಿಬೇಕು. ಯಾರು ಲೂಟಿ ಹೊಡೆಯೋದು ಆ ಸ್ಥಾನದಲ್ಲಿ ಅಂತ. ಸರ್ವ ಚುನಾವಣೆ ನಡೆದು ಬಿಹಾರ್ಕ್ಕಿಂತ ಜಾಸ್ತಿ ಸೀಟ್ ನಾವು ಬರ್ತೀರಿ ಇಲ್ಲಿ. 2/3 ಮೆಜಾರಿಟಿಗಿಂತ ಜಾಸ್ತಿ ಈ ಸರಿ ನಾವು ಮತ್ತು JDS. ಈ ಕಿತ್ತಾಟ ನೋಡಿದ್ರೆ ಮಧ್ಯಂತರ ಚುನಾವಣೆ ಬರ್ಬೋದು. ನಾವೆಲ್ಲರೂ BJP JDS ಅವರು ರೆಡಿ. ಎನಿ ಚುನಾವಣೆ, ಯಾವುದೇ ಚುನಾವಣೆ ಬಿಹಾರದಲ್ಲಿ ಏನಾಗಿದೆ ಅದು ಕರ್ನಾಟಕದಲ್ಲೂ ರಿಪೀಟ್ ಆಗ್ತದೆ. ಈ ಭ್ರಷ್ಟ ಸರ್ಕಾರ, 60% ಲೂಟಿ ಮಾಡ್ತಾ ಇರುವಂಥ, ಕಮಿಷನ್ ಹೊಡೆಯುವಂಥ ಸರ್ಕಾರ, ಖಜಾನೆ ಖಾಲಿ ಮಾಡಿರೋ ಸರ್ಕಾರ, ಮತ್ತು ಸಂಬಳ ಕೊಡೋಕ್ಕೂ ದುಡ್ಡಿಲ್ಲದೆ ಪಾಪರಾಗಿರುವಂಥ ಸರ್ಕಾರ, ಒಂದೇ ಒಂದು ಅಭಿವೃದ್ಧಿ ಕಲ್ಲೂ ಕೂಡ ಎಲ್ಲೂ ಹಾಕದೇ ಇರುವಂಥ ಸರ್ಕಾರ. ಈ ಸರ್ಕಾರ ಇದ್ರೆಷ್ಟು ಹೋದ್ರೆಷ್ಟು ಜನ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ನೋಡಿ, ಇಷ್ಟು ದಿನ ಅವರ ಪಾರ್ಟಿಯಲ್ಲಿ ಅಧಿಕಾರ ಹಸ್ತಾಂತರದ ಅಗ್ರಿಮೆಂಟ್ ಆಗಿತ್ತು. ಈಗ ವೀಕ್ ಕೇಂದ್ರ ಇರೋದ್ರಿಂದ congress ವೀಕ್ ಇದೆ. ಕೇಂದ್ರದಲ್ಲಿ rahulgandhi ಈ ಚುನಾವಣೆ ಸೋತ ಮೇಲೆ ವೀಕ್ ಆಗಿದ್ದಾರೆ. ಇನ್ನೇನಿದ್ರು siddhramaiah ಇಲ್ಲಿ ಪವರು. siddhramaiah ಹೇಳ್ದಂಗೆ rahulgandhi ಕೇಳಬೇಕು. ಇಷ್ಟು ದಿನ rahulgandhi ಹೇಳ್ದಂಗೆ siddhramaiah ಕೇಳ್ತಾ ಇದ್ರು. ಇನ್ಮೇಲೆ ಅಭಿ ಪಿಕ್ಚರ್ ಬಾಕಿ ನೋಡಿ. ಈಗ ಇನ್ನು siddhramaiah ಏನು ಹೇಳ್ತಾನೋ ಅದನ್ನ rahulgandhi ಕೇಳಬೇಕು. ಆ ಪರಿಸ್ಥಿತಿಯನ್ನ ಕರ್ನಾಟಕದಲ್ಲಿ ತರ್ತಾರೆ. ಒಟ್ಟಿನಲ್ಲಿ ಲೂಟಿ ಮಾಡೋಕ್ಕೆ siddhramaiah ಅಂಡ್ ಗ್ಯಾಂಗ್ ಎಲ್ಲ ಮಿನಿಸ್ಟ್ರು ಲೂಟಿ ಮಾಡೋಕ್ಕೆ ಹೊರಟಿದ್ದಾರೆ.
ಅಂದ್ರೆ DKshi ಅವರು ಸಿಎಂ ಆಗಲ್ವಾ ಸರ್?
ಆ ಅದನ್ನ DKಶಿನೇ ಕೇಳ್ಬೇಕು ನೀವು.
dkshivakumar CM ಆಗಲ್ವಾ ಸರ್?
ಯಾಕಂದ್ರೆ ಅವರು ಎಲ್ಲ ದೇವ್ರನ್ನೂ ನೋಡ್ಬಿಟ್ಟಿದ್ರು. ಈಶ್ವರನ ನೋಡಿದ್ರು, ಆಮೇಲೆ ವೆಂಕಟೇಶ್ವರನ್ ನೋಡಿದ್ರು, ನಾರಾಯಣನ್ ನೋಡಿದ್ರು, ಬ್ರಹ್ಮನೊಬ್ಬನ್ ಬಿಟ್ಬಿಟ್ಟಿದ್ರು. ಬ್ರಹ್ಮ ಹಣೆ ಬರ ಬರೆಯೋ ಬ್ರಹ್ಮನೊಬ್ಬನ್ ಬಿಟ್ಬಿಟ್ಟಿದ್ರು. ಈಗ ಬಿಹಾರ್ ಎಲೆಕ್ಷನ್ನು ಒಂಥರ ಬ್ರಹ್ಮ ಇದ್ದಂಗೆ ಅವ್ರ ಪಾಲಿಗೆ. ಯಾರಿಗೆ? DK ಶಿವಕುಮಾರ್ಗೆ. ಬ್ರಹ್ಮ ವರ ಕೊಡಲಿಲ್ಲ, ಹಣೆ ಬರೋದು ವರ ಕೊಡಲಿಲ್ಲ. ಅದಕ್ಕೆ ಈಗ siddhramaiah ಆಟ ಶುರು ಮಾಡಿದ್ದಾರೆ. ಅವಾಗ ಡೆಲ್ಲಿ ಟೂರು ಎಲ್ಲೂ ಹೋಗದೆ ಇರೋರು ಡೆಲ್ಲಿಯಲ್ಲೇ ಠಿಕಾನ ಆಗ್ತಾ ಇದ್ದಾರೆ. ಅಂದರೆ ನಾನೇ ಪವರ್ಫುಲ್ ಅನ್ನೋದು, ಕೇಂದ್ರಕ್ಕಿಂತ, ಕೇಂದ್ರದ congressಗಿಂತ ನಾನೇ ಪವರ್ಫುಲ್ ಅನ್ನೋದು ಇವಾಗ ಸಿದ್ದರಾಮಯ್ಯನವರು ತೋರಿಸ್ತಾ ಇದ್ದಾರೆ. ಅದರಿಂದ ಈ ಕ್ರಾಂತಿಗಳು ಎಲ್ಲ ಏನಿದೆ ಇವಾಗ ಗೊತ್ತಾಗ್ತೈತೆ. ನವೆಂಬರ್ ಡಿಸೆಂಬರಲ್ಲಿ ಏನು ಕ್ರಾಂತಿ ಆಗ್ತೈತೆ, ಬದಲಾವಣೆಗಳು ಇವೆಲ್ಲನೂ ಕೂಡ ನೋಡೋಣ. dkshivakumar ಅಂತೂ ಬಿಡಲ್ಲ, ಅವನು ಹಠವಾದಿ, ಅವ್ರಿಗೂ ಲೂಟಿ ಹೊಡಿಬೇಕು, ಸಿದ್ದರಾಮಯ್ಯನೂ ಲೂಟಿ ಹೊಡಿಬೇಕು, DKನೂ ಲೂಟಿ ಹೊಡಿಬೇಕು. ಯಾರು ಲೂಟಿ ಹೊಡೆಯೋದು ಆ ಸ್ಥಾನದಲ್ಲಿ ಅಂತ. ಸರ್ಕಾರ ಅಂತೂ ಸತ್ತೋಗ್ಬಿಟ್ಟಿದೆ. ಸರ್ಕಾರ ಸತ್ತಿರೋ ಹೆಣ ಇದ್ದಂಗೆ, congress ಪಾರ್ಟಿದು ಸತ್ತಿರೋ ಹೆಣ ಇದ್ದಂಗೆ. ಈಗ ಮುಂದೆ ಯಾರು ಬರೋದು, ಹಿಂದೆ ಬರೋರು ಯಾರು ಹೆಗಲ್ ಕೊಡೋದು ಅಷ್ಟೇ. ಇಲ್ಲಿ ಮುಂದೆ DK ಕೊಡಬೇಕಾ, siddhramaiah ಕೊಡಬೇಕಾ, ಅಷ್ಟೇ ಇಲ್ಲಿ ನಡೀತಾ ಇರೋದು. ಹಿಂದೆ ಜನರ ಪಾಲಿಗಂತೂ ಸರ್ಕಾರ ಸತ್ತೋಗಿದೆ.
ಮಧ್ಯಂತರ ಚುನಾವಣೆ ಬರೋ ಸಾಧ್ಯತೆ ಇದೆಯಾ ಸರ್?
ಬರ್ಬೋದು. ಈ ಕಿತ್ತಾಟ ನೋಡಿದ್ರೆ ಮಧ್ಯಂತರ ಚುನಾವಣೆ ಬರ್ಬೋದು. ನಾವೆಲ್ಲರೂ BJP JDS ಅವರು ರೆಡಿ ಇದ್ದೀರಿ. ಯಾವುದೇ ಚುನಾವಣೆ ಬಂದರೂ ರೆಡಿ ಇದ್ದೀರಿ. ಪಕ್ಷಾಂತರ ಈಗ ಯಾವುದು ಇಲ್ಲ ಈ ಸರಿ. ಡೈರೆಕ್ಟ್ ಚುನಾವಣೆಯನ್ನು ಮಾಡ್ತೀರಿ. ಜನರ ಮತವನ್ನು, ಬಹುಮತವನ್ನು ಗಳಿಸಿ ರಾಜ್ಯದಲ್ಲಿ BJP ಮತ್ತು JDSನ ಆಡಳಿತ ಬರುತ್ತೆ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ.
5,500 ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.